ಪರ್ಸನಲ್ ಫೈನಾನ್ಸ್ ಕತೆ, ಸಾವಿತ್ರಿಯ ಯಶಸ್ಸಿನ ಕತೆ. ಸಾವಿತ್ರಿ ಒಬ್ಬ ಸಾಧಾರಣ ಮಧ್ಯಮ ವರ್ಗದ ಮಹಿಳೆ. ಅವಳ ಗಂಡ ವಿನೋದ್ ಒಂದು ಸಣ್ಣ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಇಬ್ಬರು ಮಕ್ಕಳು, ಹಿರಿಯವಳು ಹತ್ತನೇ ತರಗತಿ, ಚಿಕ್ಕವನು ಐದನೇ ತರಗತಿಯಲ್ಲಿ ಓದುತ್ತಿದ್ದರು. ಮನೆಯ ಎಲ್ಲಾ ಖರ್ಚು, ಬಾಡಿಗೆ, ಮಕ್ಕಳ ಶಾಲಾ ಫೀಸ್, ಮನೆಗೆಳ್ಳ ಸಾಲದ ಕಂತು, ಇವೆಲ್ಲವೂ ಅವರ ಸಂಬಳದಿಂದ ಸರಿಯಾಗಿ ನಡೆಯುತ್ತಿರಲಿಲ್ಲ. ಪ್ರತಿ ತಿಂಗಳು ಕೊನೆಯ ದಿನಗಳಲ್ಲಿ ಸಾವಿತ್ರಿ ಸಾಲ ಬೇಡುವುದು ಅಥವಾ ಯಾವತ್ತೋ ಉಳಿಸಿದ್ದ ಸ್ವಲ್ಪ ಹಣವನ್ನು ಖರ್ಚು ಮಾಡುವುದು ತಪ್ಪದೇ ಇರುತ್ತಿತ್ತು. ಒಂದು ದಿನ ಸಾವಿತ್ರಿಯ ಸ್ನೇಹಿತೆ ಶ್ರುತಿ ಅವಳನ್ನು ಒಂದು ಹಣವನ್ನು ಹೇಗೆ ನಿರ್ವಹಿಸಬೇಕು ಈ ಎಂಬ ವರ್ಕ್ಶಾಪ್ಗೆ ಕರೆದಳು. ಆರಂಭದಲ್ಲಿ ಸಾವಿತ್ರಿಗೆ ಇದರ ಬಗ್ಗೆ ಯಾವುದೇ ಆಸಕ್ತಿ ಇರಲಿಲ್ಲ. ಆದರೆ ಶ್ರುತಿ ಬಲವಾಗಿ ಹೇಳಿದ ಮಾತು, ನಾವು ಹಣವನ್ನು ನಿಯಂತ್ರಿಸದಿದ್ದರೆ ಹಣ ನಮ್ಮನ್ನು ನಿಯಂತ್ರಿಸುತ್ತದೆ, ಅವಳ ಮನಸ್ಸನ್ನು ಮುಟ್ಟಿತು. ಮೊದಲ ಹೆಜ್ಜೆ, ಬಜೆಟ್ ತಯಾರಿಸುವುದು. ವರ್ಕ್ಶಾಪ್ನಲ್ಲಿ ಸಾವಿತ್ರಿ ತನ್ನ ಎಲ್ಲಾ ಖರ್ಚುಗಳನ್ನು ಬರೆದು ನೋಡಿದಳು. ಅವಳು ಗಮನಿಸಿದ್ದು, ಅನಗತ್ಯ ಖರ್ಚುಗಳು, ಉದಾ ಪ್ರತಿ ವಾರಾಂತ್ಯದಲ್ಲಿ ಮಾಲ್ಗೆ ಭೇಟಿ, ಅನಗತ್ಯ ಸ್ನ್ಯಾಕ್ಸ್ ಖರೀದಿ, ಯೋಜನೆಯಿಲ್ಲದೆ ಸಾಲ ತೆಗೆದುಕೊಳ್ಳುವುದು, ಮಕ್ಕಳಿಗೆ ಪ್ರತಿ ಬೇಡಿಕೆಗೆ ಹಣ ಕೊಡುವುದು. ಆ ದಿನ ಮೊದಲ್ಗೊಂಡು ಅವಳು ಮಾಸಿಕ ಬಜೆಟ್ ತಯಾರಿಸಲು ಪ್ರಾರಂಭಿಸಿದಳು. ಎರಡನೇ ಹೆಜ್ಜೆ, ಉಳಿತಾಯ ಮತ್ತು ತುರ್ತು ನಿಧಿ. ವರ್ಕ್ಶಾಪ್ ನಡೆಸಿದ ವೈಖರಿ ಹೇಳಿದ್ದು, ಮೊದಲು ನಿಮ್ಮನ್ನು ಪಾವತಿಸಿ, ಪೇ ಯುರ್ಸೆಲ್ಫ್ ಫಸ್ಟ್. ಅಂದರೆ ಸಂಬಳ ಬಂದಾಗಲೇ ಹತ್ತು ಮೈನಸ್ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಉಳಿತಾಯಕ್ಕಾಗಿ ಬೇರ್ಪಡಿಸಬೇಕು. ಸಾವಿತ್ರಿ ತನ್ನ ತುರ್ತು ನಿಧಿ, ಎಮರ್ಜೆನ್ಸಿ ಫಂಡ್ ಗಾಗಿ ಆರು ತಿಂಗಳ ಖರ್ಚು ಬೇಕೆಂದು ತಿಳಿದುಕೊಂಡಳು. ಸಣ್ಣ ಸಣ್ಣ ಉಳಿತಾಯದಿಂದ ಅವಳು ಕ್ರಮೇಣ ಐವತ್ತು ಸಾವಿರ ರೂಪೀಸ್ ನಿಧಿಯನ್ನು ಸಂಗ್ರಹಿಸಿದಳು. ಮೂರನೇ ಹೆಜ್ಜೆ, ಸಾಲದ ನಿರ್ವಹಣೆ. ಸಾವಿತ್ರಿ ಮನೆಗೆಳ್ಳ ಸಾಲ ಮತ್ತು ಕ್ರೆಡಿಟ್ ಕಾರ್ಡ್ ಸಾಲವನ್ನು ತ್ವರಿತವಾಗಿ ತೀರಿಸಲು ನಿರ್ಧರಿಸಿದಳು. ಹೆಚ್ಚಿನ ಬಡ್ಡಿ ಕೊಡುವ ಸಾಲವನ್ನು ಮೊದಲು ತೀರಿಸಲು ಸ್ನೋಬಾಲ್ ಮೆಥಡ್ ಸ್ನೋಬಾಲ್ ಮೆಥಡ್ ಬಳಸಿದಳು. ಒಂದು ವರ್ಷದೊಳಗೆ ಅವಳು ಎಲ್ಲಾ ಸಾಲಗಳನ್ನು ತೀರಿಸಿದಳು. ನಾಲ್ಕನೇ ಹೆಜ್ಜೆ, ಹೂಡಿಕೆ. ಸಾಲಗಳು ತೀರಿದ ನಂತರ ಸಾವಿತ್ರಿ ಹೂಡಿಕೆಯ ಬಗ್ಗೆ ಕಲಿತಳು. ಅವಳು ಸಿಪ್, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಮೂಲಕ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಲು ಪ್ರಾರಂಭಿಸಿದಳು. ಮಕ್ಕಳ ಭವಿಷ್ಯಕ್ಕಾಗಿ ವಿದ್ಯಾರ್ಥಿ ಯೋಜನೆ, ಚೈಲ್ಡ್ ಎಜುಕೇಷನ್ ಪ್ಲಾನ್ ಮತ್ತು ತನ್ನ ನಿವೃತ್ತಿಗಾಗಿ ಪಿಎಫ್ ಖಾತೆ ತೆರೆದಳು. ಐದು ವರ್ಷಗಳ ನಂತರ ಇಂದು ಸಾವಿತ್ರಿ ಮತ್ತು ವಿನೋದ್ ತಮ್ಮದೇ ಆದ ಸಣ್ಣ ಮನೆ ಕೊಂಡಿದ್ದಾರೆ. ಮಕ್ಕಳ ಶಿಕ್ಷಣಕ್ಕಾಗಿ ಸಾಕಷ್ಟು ಹಣ ಉಳಿಸಿದ್ದಾರೆ. ತುರ್ತು ಸಂದರ್ಭಗಳಿಗೆ ಮೂರು ರೂಪೀಸ್ ಲಕ್ಷ ನಿಧಿ ಇದೆ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪೀಸ್ ಹೂಡಿಕೆ ಮಾಡುತ್ತಿದ್ದಾರೆ. ಸಾವಿತ್ರಿಯ ಯಶಸ್ಸಿನ ರಹಸ್ಯ: ಯೋಜನೆ, ಶಿಸ್ತು ಮತ್ತು ಸ್ವಲ್ಪ ತ್ಯಾಗ. ನೀವು ನಿಮ್ಮ ಹಣವನ್ನು ಸರಿಯಾಗಿ ನಿರ್ವಹಿಸಬಹುದು. ಈ ಕಥೆಯು ಕಾಲ್ಪನಿಕವಾಗಿದೆ, ಆದರೆ ನಿಜ ಜೀವನದಲ್ಲಿ ಅನೇಕರು ಹೀಗೆ ಹಣವನ್ನು ನಿರ್ವಹಿಸಿ ಯಶಸ್ಸು ಗಳಿಸಿದ್ದಾರೆ. ನಿಮ್ಮ ಆರ್ಥಿಕ ಯೋಜನೆಯಿಂದೇ ಪ್ರಾರಂಭಿಸಿ.